ನನ್ನ ಹೆಸರು ಅರವಿಂದ್ ಶಿರಹಟ್ಟಿ, ಆ, ಮೇದಾರ್ ಸಮಾಜದ ರಾಜ್ಯ ಉಪಾಧ್ಯಕ್ಷನಾಗಿ ಧಾರವಾಡದಲ್ಲಿ ವಾಸಿಸ್ತಿದ್ದೀನಿ. ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದರಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಜಿಲ್ಲಾ ಘಟಕದ ವತಿಯಿಂದ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಜನ್ಮೋತ್ಸವದ ಅಂಗವಾಗಿ ಭೀಮೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದು ಎಲ್ಲ ಶೋಷಿತ ವರ್ಗದ ಸಮುದಾಯದ ಒಕ್ಕೂಟ ಈ ಒಂದು ಸಂವಿಧಾನವನ್ನು ಉಳಿಸುವ ಸಲುವಾಗಿ ಈ ಶೋಷಿತ ವರ್ಗದವರ ಹಾಗೂ ಎಲ್ಲ ಅಹಿಂದ ಸಮಾಜದವರು ಒಟ್ಟುಗೂಡಿ ಇದೊಂದು ಭೀಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶ್ರೀ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ, ಮುಖಂಡರಾದ ಅರವಿಂದ್ ಎಂ ಅವರ ನೇತೃತ್ವದಲ್ಲಿ ಇದೊಂದು ಸಮಾವೇಶ ಭೀಮೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಶೋಷಿತ ಸಮುದಾಯದವರು ಒಕ್ಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂಬೇಡ್ಕರ್ ಅವರ ಒಂದು ಕನಸಾದ ಈ ಒಂದು ಸಂವಿಧಾನವನ್ನು ಉಳಿಸುವಂತಹ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ.